Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮೆಲ್ರಿಗೂ ಗೊತ್ತಿರುವಂತೆ ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದ ಒಂದು ದಿನ ಅನ್ನೋದು ಇದ್ದರೆ ಅದು ಪಂಚಮಿ ತಿಥಿ. ಸಪ್ತಾಷ್ಟ ಮಾತೃಕೆಯರಲ್ಲಿ 5ನೇ ಸ್ಥಾನ ಇರುವಂಥ ತಾಯಿಗೆ ಮತ್ತೊಂದು ಹೆಸರಿನಿಂದ ಪಂಚಮಿ ಅಂತ ಕೂಡ ನಾವು ಕರಿತೀವಿ. ಈ ತಾಯಿ ಸಿಂಹ ವೇಗದಲ್ಲೇ ಫಲವನ್ನು ಕೊಡುವಂಥದ್ದು, ನಮ್ಮ ಕಷ್ಟಗಳನ್ನು ಆಲಿಸಿ ದುಷ್ಟರನ್ನು ಆ ತಾಯಿ ನೋಡ್ತಾ ಇರ್ತಾಳೆ. ಯಾರ್ದು ತಪ್ಪಾಗಿದೆಯೋ ಅವ್ರಿಗೆ ಶಿಕ್ಷೆ ಕೊಡುವಂಥದ್ದು. ಯಾಕಂದರೆ ತಾಯಿ ನೋಡೋದಕ್ಕೆ ಉಗ್ರ ರೂಪದಲ್ಲಿರಬಹುದು, ಆದರೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿಶಾಲಿಯಾದಂಥ ತಾಯಿಯ ನಾಮಗಳನ್ನು ಹೇಳ್ಕೊಂಡ್ರೆ ಸಾಕು, ನಿಂತ ಜಾಗದಲ್ಲೇ ನಮಗೆ ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಪರ್ಸ್ನಲ್ಲಾಗಿ ಇನ್ನೇನೋ ಸಮಸ್ಯೆಗಳು ಇರಬಹುದು, ಸುಮಾರು ಜನಕ್ಕೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥವರೆಲ್ಲರೂ ಕೂಡ ಅಕ್ಕ ನಮಗೆ ಪಂಚಮಿ ತಿಥಿ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತೀರಾ. ಆದರೆ ಪಂಚಮಿಯ ವಿಡಿಯೋಗಳನ್ನು ನಾನು ಸುಮಾರು ಹಾಕಿರ್ತೀನಿ, ಅದು ನಿಮ್ಮವರೆಗೂ ತಲುಪಿರುತ್ತೋ ಇಲ್ವೋ, ನೀವು ನೋಡೋದಿಲ್ವೋ ನಂಗೆ ಗೊತ್ತಿಲ್ಲ. ಆದರೆ ಪಂಚಮಿ ಮುಗಿದು ಹೋದ್ಮೇಲೆ ಕೇಳ್ತೀರಾ, ಇವತ್ತು ಮಾಡ್ಕೊಳ್ಬಹುದಾ, ಇವತ್ತು ಮಾಡ್ಕೊಳ್ಬಹುದಾ. ದಯವಿಟ್ಟು ಪಂಚಮಿ ತಿಥಿ ಇಷ್ಟು ಕಾಲ ಅನ್ನೋದು ಇರುತ್ತೆ ಸ್ನೇಹಿತರೆ. ಆ ತಿಥಿ ಇರುವ ಸಂದರ್ಭದಲ್ಲಿ ಮಾಡಿಕೊಂಡಾಗ ಅದರ ಫಲ ನಮ್ಮದಾಗುತ್ತೆ. ಬೇರೆ ದಿನಗಳಲ್ಲಿ ಮಾಡಿಕೊಂಡಾಗಲೂ ಕೂಡ ನಮಗೆ ಇರುತ್ತೆ, ಆದರೆ ಆ ತಿಥಿ ವಾರ ಅನ್ನೋದು ಒಂದಿರುತ್ತಲ್ವ, ಅದರ ಶಕ್ತಿ ಜಾಸ್ತಿ ಇರುತ್ತೆ, ವೈಬ್ರೇಷನ್ನು ಬೇಗ ಕೋರಿಕೆಗಳು ನೆರವೇರುವಂಥದ್ದು. ತಾಯಿಗೆ ಆ ತಿಥಿಯ ಸಂದರ್ಭಗಳಲ್ಲಿ ಶಕ್ತಿ ಜಾಸ್ತಿ ಇರುತ್ತೆ. ವಾರಾಹಿ ದೇವಿ ಬಂದು ಗುಪ್ತ ವಾರಾಹಿ ಅಂತ ಕೂಡ ತಾಯಿಯನ್ನು ಕರಿತೀವಿ. ಎಷ್ಟೋ ತಂತ್ರ ಪೂಜೆಗಳು, ಮಂತ್ರ ಪೂಜೆಗಳಲ್ಲಿ ಆ ತಾಯಿಯನ್ನು ರಾತ್ರಿಯಲ್ಲೇ ಪೂಜೆ ಮಾಡುವಂಥದ್ದು. ದೇವಸ್ಥಾನಗಳಲ್ಲೆಲ್ಲ ನೀವು ನೋಡಿರಬಹುದು, ರಾತ್ರಿನೇ ಆ ತಾಯಿಗೆ ಪೂಜೆ ಸಲ್ಲಿಸುವಂಥದ್ದು. ಅದಕ್ಕೋಸ್ಕರ ನಮಗೆ ರಾತ್ರಿ ಪಂಚಮಿ ತಿಥಿ ಪ್ರಾರಂಭ ಆಗ್ತಾ ಇರೋದ್ರಿಂದ ನೀವು ಸಾಧ್ಯವಾದರೆ ಇವತ್ತು ರಾತ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ 10 ಗಂಟೆಯ ಮೇಲೆ, ಅಂದರೆ 10:09ಕ್ಕೆ ನಮಗೆ ಪಂಚಮಿ ತಿಥಿ ಪ್ರಾರಂಭ ಆಗೋದು. ಆ ಸಮಯಕ್ಕೆ ನೀವು ಅದರ ಮೇಲೂ ಕೂಡ ಮಾಡಿಕೊಂಡ್ರೂ ಕೂಡ ಉತ್ತಮ ಫಲ ಸಿಗುತ್ತೆ. ಮತ್ತು ನಮಗೆ 19ನೇ ತಾರೀಕು ಬೆಳಗ್ಗೆ ರಾತ್ರಿ ಎರಡೂ ಸಮಯ ಕೂಡ ಸಿಗ್ತಾಯಿದೆ. ಈ ಸಾರಿ ಬಂದಿರುವಂಥ ಪಂಚಮಿ ತಿಥಿ ತುಂಬಾ ಅದ್ಭುತವಾಗಿದೆ. ನಮಗೆ 3 ಸಮಯ ಕೂಡ ಕಾಲಾವಕಾಶ ಇದೆ. ಅಂದರೆ ನೋಡಿ, ಇದೇ 18ನೇ ತಾರೀಕು ರಾತ್ರಿ ಪ್ರಾರಂಭ ಆಗ್ತಾ ಇರೋದ್ರಿಂದ, 10:09ಕ್ಕೆ ಪ್ರಾರಂಭ ಆಗ್ತಾ ಇರೋದ್ರಿಂದ ಈ ದಿನ ಮಾಡ್ಕೊಳ್ಬಹುದು. ಮತ್ತು 19ನೇ ತಾರೀಕು ಬೆಳಗ್ಗೆನೂ ಮಾಡ್ಕೊಳ್ಬಹುದು, ಮತ್ತು ರಾತ್ರಿನೂ ಮಾಡ್ಕೊಳ್ಬಹುದು. ರಾತ್ರಿ ನಮಗೆ 12:39ಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ 12 ಗಂಟೆಯವರೆಗೂ ಕಾಲಾವಕಾಶ ಇದೆ. ಒಂಥರ ಅದೃಷ್ಟ ಅಂತಲೇ ಹೇಳ್ಬಹುದು. ಸುಮಾರು ಜನಕ್ಕೆ ಕೆಲಸಗಳ ಒತ್ತಡ ಮತ್ತು ಅವ್ರಿಗೆ ಆರೋಗ್ಯ ಸಮಸ್ಯೆ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಈ ಥರ ಇರುವಂಥವರು ಈ 3 ಸಮಯಗಳು ತಿಳಿಸಿದ್ದೀನಿ. ಇದರಲ್ಲಿ ನೀವು ಯಾವ ಸಮಯನಾದರೂ ಆಯ್ಕೆ ಮಾಡ್ಕೊಳ್ಳಿ, ಅಷ್ಟೇ ಅದ್ಭುತವಾದ ಫಲ ನಿಮ್ಮದಾಗುತ್ತೆ. ಕೋರಿಕೆಗಳು ಬೇಗ ಈಡೇರುತ್ತೆ. ಅಕ್ಕ ನಮಗೆ ತಿಳಿಸಿ ಅಂತ ಹೇಳಿದ್ದೀರಾ. ಈ ದಿನಗಳಲ್ಲಿ ಯಾವ ರೀತಿಯ ರೆಮಿಡಿಗಳನ್ನು ಮಾಡಿಕೊಂಡ್ರೆ ನಮಗೆ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದು ಇದರಲ್ಲೇ ತಿಳಿಸ್ತೀನಿ. ಹಾಗೆ ಈ ದಿನ ಒಂದು ಶಕ್ತಿಶಾಲಿಯಾದಂಥ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ, ಏಂಜಲ್ ನಂಬರ್ಸನ್ನು ಕೂಡ ತಿಳಿಸ್ತಾ ಇದ್ದೀನಿ. ಇದನ್ನೆಲ್ಲ ನೀವು ನೋಡಿಕೊಂಡು ಮಾಡ್ಕೊಳ್ಬಹುದು. ಪಂಚಮಿ ತಿಥಿಗಳಲ್ಲಿ ಮೊದಲು ನೀವು ಸಂಕಲ್ಪ ಮಾಡ್ಕೊಳ್ಬೇಕು ತಾಯಿಯಲ್ಲಿ. ತಾಯಿ, ನಾವು ಇಷ್ಟು ಪಂಚಮಿಗಳನ್ನು ಮಾಡ್ತೀವಿ, 5 ಅಥವಾ 9 ನಿಮ್ಮ ಶಕ್ತಿಯ ಅನುಸಾರ ಕೇಳಿಕೊಂಡು ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ಆ ದಿನಗಳಲ್ಲಿ ನೀವು ನೋಡಿಕೊಂಡಿದ್ದೆ ಮನೆಯನ್ನು ಶುಚಿ ಮಾಡಿ, ಫೋಟೋ ವಿಗ್ರಹ ಇಲ್ಲ ಅಂದರೂ ತೊಂದರೆ ಇಲ್ಲ, ದೀಪ ಹಚ್ಚಿ ಆ ದೀಪಕ್ಕೆ ನೀವು ತೆಂಗಿನಕಾಯಿ ದೀಪಾರಾಧನೆ ಏನಾದರೂ ಹಚ್ಚೋದಿದ್ರೆ ಚೆನ್ನಾಗಿರುವಂಥ ತೆಂಗಿನಕಾಯಿನ ತಗೊಂಡು ಬಂದು 2 ಭಾಗ ಮಾಡಿ ಅದಕ್ಕೆ ನೀವು ತುಪ್ಪ, ಎಣ್ಣೆ, ಅದು ನಿಮ್ಮ ಇಷ್ಟ, ಏನಾದರೂ ಬಿಡಬಹುದು. ಹಚ್ಚಿ 5 ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಹಾಗೂ ತೆಂಗಿನಕಾಯಿ ದೀಪಾರಾಧನೆ ಮಾಡಿ ಆದಮೇಲೆ ನಿಂಬೆಹಣ್ಣುಗಳನ್ನು, 5 ನಿಂಬೆಹಣ್ಣುಗಳನ್ನು ತಗೊಳ್ಳಿ. ನಿಮಗೇನಾದರೂ 5 ಸಮಸ್ಯೆ ಅಥವಾ 5 ಕೋರಿಕೆ ಇದೆ ಅನ್ನೋದಾದರೆ ಇದನ್ನು ಮುಖ್ಯವಾಗಿರುವಂಥ ಕೋರಿಕೆಗಳು ಅಥವಾ ಮುಖ್ಯವಾಗಿರುವಂಥ ಸಮಸ್ಯೆಗಳು, ಈ ಸಮಸ್ಯೆಗಳು ಬಗೆಹರಿದ್ರೆ ಮಾತ್ರ ನಾವು ನೆಮ್ಮದಿಯಾಗಿ ಇರ್ತೀವಿ ಅಂತ ಹೇಳ್ತೀರಲ್ವ, ಅಂಥ ಸಮಸ್ಯೆಗಳನ್ನು ನಿಂಬೆಹಣ್ಣನ್ನು ಚೆನ್ನಾಗಿರುವಂಥ ಹಳದಿ ಕಲರಲ್ಲಿ ಇರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಅದ್ರ ಮೇಲೆ ನೀವು ನಿಮ್ಮ ಸಮಸ್ಯೆಗಳನ್ನು ಬರ್ಕೊಳ್ಬೇಕು. ಒಂದು ಪ್ಲೇಟಲ್ಲಿ ಇಡಿ, ದೇವ್ರ ಮನೆಯಲ್ಲಿ ಇಟ್ಟು ಕೇಳ್ಕೊಳ್ಳಿ ನಮಗೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ. ಇದನ್ನು ತೆಗೆದುಬಿಟ್ಟು ಮಾರನೇ ದಿನ ನೀವು ಯಾರು ತುಳಿಬಾರ್ದು ಸ್ನೇಹಿತರೆ, ಅಂಥ ಜಾಗದಲ್ಲಿ ಹಾಕಬೇಕಾಗುತ್ತೆ. ಈ ಥರ ಏನಾದರೂ ನೀವು ಮಾಡ್ಕೊಳ್ತಾ ಬಂದಾಗ ನಿಮಗೆ ನೀವು ಒಂದು 2-3 ಪಂಚಮಿ ಅಥವಾ 5 ಪಂಚಮಿಯ ಒಳಗೆ ನಿಮ್ಮ ಕೋರಿಕೆಗಳು ನೆರವೇರುವ ಸೂಚನೆ. ಆ 5ರಲ್ಲಿ ಎಷ್ಟೋ ಒಂದಷ್ಟಾದರೂ ನಿಮಗೆ ನೆರವೇರುವಂಥದ್ದು ಅಥವಾ 5 ಕೋರಿಕೆಗಳು ನೆರವೇರುವಂಥದ್ದು. 5 ಅನ್ನುವ ಸಂಖ್ಯೆ ನಮಗೆ ಪಂಚಮಿಯ ದಿನ ಮಾತ್ರ ಅವಕಾಶ ಇರುತ್ತೆ. ಬೇರೆ ದಿನಗಳಲ್ಲಿ ನಾವು ಮುಖ್ಯವಾಗಿರುವಂಥ ಒಂದು ಕೋರಿಕೆಯನ್ನು ಮಾತ್ರ ಬರ್ಕೊಂಡು ಮಾಡ್ಕೊಳ್ಬಹುದು ಅಂತ ಹೇಳ್ತೀವಿ. ಆದರೆ ಪಂಚಮಿಯ ದಿನ ಮಾತ್ರ 5 ಕೋರಿಕೆಗಳನ್ನು ಬರ್ಕೊಳ್ಬಹುದು. ಆ ದಿನ ಅಷ್ಟು ವಿಶೇಷವಾಗಿರುತ್ತೆ. ಈ ಥರ ನೀವು ಮಾಡಿಕೊಂಡು ಈ ಪೂಜೆಗಳನ್ನು ಸಂಕಲ್ಪದ ಪೂಜೆ ಅಂತ ಹೇಳ್ತೀವಿ. ಇಂತಹ ಸಂದರ್ಭಗಳಲ್ಲಿ ನೀವು ಮಾಡುವಾಗ ನಾನ್ ವೆಜ್ಜು ತಿನ್ನಬಾರ್ದು. ಇದನ್ನು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ನಾವು ಮಾಡಿದಾಗ ಆ ಥರ ನಿಷ್ಠೆಯಿಂದ ಮಾಡದೇ ಇದ್ದರೆ ಕೋರಿಕೆಗಳು ಬೇಗ ನೆರವೇರೋದಿಲ್ಲ. ಏಂಜಲ್ ಸಂಖ್ಯೆಗಳನ್ನು ಇದ್ರ ಜೊತೆನೇ ತಿಳಿಸ್ತಾ ಇದ್ದೀನಿ. 520741, ನಾವು ಇದನ್ನು ಬರ್ಕೊಳ್ತಾ ಇರಬೇಕು. ಪ್ರತಿ ಸಾರಿ ನಾವು ಈ ಸಂಖ್ಯೆಗಳನ್ನು ಬರ್ಕೊಳ್ತಾ ಇದ್ದಾಗ ನಮಗೆ ಧನಾಕರ್ಷಣೆ ಅನ್ನೋದು ಆಗುತ್ತೆ. ಬೇರೆ ಕಡೆಯಿಂದ ದುಡ್ಡು ಜನ್ರೇಟ್ ಆಗುತ್ತೆ. ಸುಮಾರು ಜನ ಕಡಿಮೆ ಸಂಬಳ, ತುಂಬ ಚೆನ್ನಾಗಿದ್ದಾರೆ, ಹೈಫೈ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಅವ್ರಿಗೆ ಒಂಥರ ಇದೆಲ್ಲವೂ ಕೂಡ ಕಷ್ಟ ಮೀರಿ ನಡೆದಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ಲೈಫು. ಸಂಖ್ಯೆಗಳನ್ನು ಬರ್ಕೊಂಡಾಗ ನಮಗೆ ದುಡ್ಡಿನ ಆಕರ್ಷಣೆ ಅನ್ನೋದಾಗುತ್ತೆ. ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ನೀವು ಈ ಮಹಾಬಲಾಯ ಧೀಮಹಿ ತನ್ನೋ ಕೂರ್ಮ ವಾರಾಹಿ ಪ್ರಚೋದಯಾತ್ ಬರ್ಕೊಳ್ತೀರಾ ಅಂದರೆ ಬರ್ಕೊಳ್ಳಿ, ಅಥವಾ ಇಲ್ಲ ನಾವು ಹಾಗೆ ಹೇಳ್ಕೊಳ್ತೀವಿ ಅನ್ನೋದಾದರೆ ಹೇಳ್ಕೊಳ್ಬಹುದು. ಇದನ್ನು 21 ಬಾರಿ ಮಂತ್ರವನ್ನು ಪಠಣೆ ಮಾಡಬೇಕಾಗುತ್ತೆ. 21 ಬಾರಿ ಪಠಣೆ ಮಾಡಿ ನೀವು ನಿಮ್ಮ ಸಮಸ್ಯೆಗಳನ್ನು ಒಂದು ಚೀಟಿಯಲ್ಲಿ ಕೂಡ ಬರಿಬಹುದು. ನಿಂಬೆ ಹಣ್ಣಿನ ಪರಿಹಾರ ತಿಳಿಸಿದ್ದೀನಿ ಹಾಗೂ ತೆಂಗಿನಕಾಯಿ ಪರಿಹಾರವನ್ನು ತಿಳಿಸಿದ್ದೀನಿ. ಇಷ್ಟೂ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ನಿಂಬೆ ಹಣ್ಣದಾದರೂ ಮಾಡ್ಕೊಳ್ಬಹುದು, ತೆಂಗಿನಕಾಯಿದಾದರೂ ಮಾಡ್ಕೊಳ್ಬಹುದು. ಮಾಡ್ಕೊಂಡು ನೋಡಿ. ಅಥವಾ ನೋಡಿ, ಚೀಟಿಯನ್ನು ದೀಪ ಹಚ್ಚಿಬಿಟ್ಟು 5 ಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ ಅದರಲ್ಲಿ ಬೆಲ್ಲ ಹಾಕಿಬಿಟ್ಟು ಒಂದು ತುಂಡು ನೀವು ದೀಪ ಯಾವಾಗಲೂ ಅಷ್ಟೇ ಹಚ್ಚಿದಾಗ ನೈವೇದ್ಯ ಅಂತ ನಿವೇದನೆ ಮಾಡಲೇಬೇಕು. ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ, ಅವಲಕ್ಕಿ, ಕಡಲೆಪಪ್ಪು ಏನೋ ಒಂದಾದರೂ ನೀವು ಇಡಲೇಬೇಕು ಸಿಹಿಯ ಜೊತೆ. ಆಗ ದೀಪಕ್ಕೆ ನಾವು ನೈವೇದ್ಯ ಮಾಡಿದಷ್ಟು ಪುಣ್ಯ ನಮಗೆ ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ. ಅದರ ಜೊತೆ ನೀವೊಂದು ಚೀಟಿಯಲ್ಲಿ ನಿಮ್ಮ ಸಮಸ್ಯೆಗಳನ್ನು ಬರೆದು ಬಿಟ್ಟಿದ್ದೆ, 5 ಮಾತ್ರ ಬರೀಬೇಕು. ಬರೆದುಬಿಟ್ಟು ದೇವ್ರ ಮುಂದೆ ಇಡಿ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ನೀವು ಒಂದು ಎಲ್ಲೂ ಓಡಾಡದೆ ಇರುವ ಜಾಗದಲ್ಲಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಿಬಿಡಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.